ನಮಸ್ಕಾರ ಸ್ನೇಹಿತರೆ, ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕೊನೆಗೂ ಗೃಹಲಕ್ಷ್ಮಿ ಯೋಜನೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಸೊ ಕೊನೆಯದಾಗಿ ಇಲ್ಲಿರುವಂತಹ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ಈ ಒಂದು ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಜಮಾ ಆಗಿದ್ರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ನಾನು ವಿವರಣೆಯನ್ನು ಕೊಡ್ತೀನಿ. ಸೊ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿರುವಂಥದ್ದು, ಸೊ ಇನ್ನು ಯಾವ ಜಿಲ್ಲೆಗಳಿಗೆ ಬರಬೇಕಾಗಿರುವಂಥದ್ದು ಪ್ರತಿಯೊಂದನ್ನ ಈ ಒಂದು ಮಾಹಿತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಸೊ ನಾಲ್ಕು ಸಾವಿರ ಹಣ ಆದ್ರೂ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಸುಮಾರು ಹತ್ರತ್ರ ಐದು ಸಾವಿರ ಕೋಟಿ ಹಣವರೆಗೂ ಕೂಡ ಹಣಕಾಸು ಇಲಾಖೆಯಿಂದ ಫಂಡು ರಿಲೀಸ್ ಆಗಿರುವಂಥದ್ದು. ಗ್ರಾಮ ಪಂಚಾಯಿತಿಯಿಂದ ಈಗಾಗಲೇ ಹಣ ರಿಲೀಸ್ ಆಗಿ ನೀವು ಒಂದು ಡಿ ಬಿ ಟಿ ಮುಖಾಂತರ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂತಹ ಕೆಲಸ ಕಾರ್ಯಗಳು ನಡೀತಾ ಇದೆ ವೀಕ್ಷಕರೇ. ಸೊ ನಿನ್ನೆ ಕೂಡ ಸಾಕಷ್ಟು ಮಹಿಳೆಯರಿಗೆ ಹಣ ಜಮಾ ಆಗಿರುವಂಥದ್ದು. ಬನ್ನಿ ಹಾಗಾದ್ರೆ ಯಾರಿಗೆ ಜಮಾ ಆಗಿದೆ, ಏನಂತ ಕಮೆಂಟ್ ಮಾಡಿದ್ದಾರೆ, ಸೊ ಎಲ್ಲನೂ ಕೂಡ ಲೈವ್ ಪ್ರೂಫ್ ಆಗಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಹಣ ಜಮಾ ಆಗ್ತಾ ಇದೆ ಎನ್ನುವುದನ್ನ ನೀವು ನಂಬಲೇಬೇಕು. ಆ ರೀತಿ ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ವಿಡಿಯೋಸ್ಗಳನ್ನು ನೋಡ್ಕೊಳ್ಬಹುದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಕೊನೆಗೂ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತು ಬಿಡುಗಡೆ ಆಯ್ತು ಕಣಪ್ಪ. ಸೊ ಹದಿನಾರನೇ ಕಂತು ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ. ತಾಂತ್ರಿಕ ದೋಷ ಇದೆ, ನಮಗೆ ಆಕ್ಸಿಡೆಂಟ್ ಆಗಿದೆ, ಹೀಗಾಗಿ ಡಿಲೇ ಆಗಿದೆ. ಸೊ ಗ್ರಾಮ ಪಂಚಾಯಿತಿಗೆ ಹೋಗಿದೆ, ಹೀಗಾಗಿ ಡಿಲೇ ಆಗಿದೆ. ಕಾರಣ ಕೇಳಿ ಕೇಳಿ ಕೊನೆಯದಾಗಿ ಹದಿನಾರನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಯಿತು. ಫೈನಲಿ ಮಹಿಳೆಯರ ಖಾತೆಗೆ ಹಣ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಹೇಗಪ್ಪ ಲೈವ್ ಪ್ರೂಫ್ ಆಗಿ ನಾನು ಮೊದಲನೇ ಹಂತದಲ್ಲಿ ಕಮೆಂಟ್ ಅನ್ನ ತೋರಿಸ್ಬಿಡ್ತೀನಿ ನಿಮಗೆ, ಸುಮ್ಮನೆ ಬೇಡಲೇ ಬೇಡ. ನೋಡಿ ಇಲ್ಲಿ ವೀಕ್ಷಕರೇ, ಟುಡೇ ಹದಿನಾರನೇ ಕಂತು ಹಣ ಬಂತು ಸರ್, ಬೆಂಗಳೂರು ಅರ್ಬನ್ ಅಂತ ಕಮೆಂಟ್ ಮಾಡಿದ್ದಾರೆ. Thank you ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ನೋಡಿದಿರಿ, ಈಗ ಸ್ಕ್ರೀನಲ್ಲಿ ನಾನು ಸ್ಕ್ರೋಲ್ ಮಾಡಿ ತೋರಿಸ್ತಾ ಇದ್ದೀನಿ. ಬೆಂಗಳೂರು ಗ್ರಾಮಾಂತರಕ್ಕೆ ಹದಿನಾರನೇ ಕಂತು ಬಂದಿದೆ ಒಂದು ಮೂವತ್ತಕ್ಕೆ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಸೊ ಇದೇ ಸೇಮು ಕಮೆಂಟ್ ಅನ್ನ ಮಾಡೋದನ್ನ ಮರಿಬೇಡಿ. ಯಾರಿಗೆ ಹಣ ಜಮಾ ಆಗಿದೆ ಸೊ ದಯಮಾಡಿ ಕಮೆಂಟ್ ಮಾಡೋದನ್ನ ತಿಳಿಸಿ. ಹಾಗಾದ್ರೆ ನಿಮಗೆ ಬರೀ ಎರಡು ಸಾವಿರ ರೂಪಾಯಿ ಮಾತ್ರ ಜಮಾ ಆಗಿದೆ, ಇನ್ನು ಎರಡು ಸಾವಿರ ರೂಪಾಯಿ ಜಮಾ ಆಗ್ಬೇಕಲ್ವಾ, ಅದನ್ನು ಕೂಡ ಹೇಳ್ತೀನಿ. ಮೊದಲನೇದಾಗಿ ನಾವು ಕಮೆಂಟ್ಸ್ಗಳನ್ನ ಓದೋಣ. ಒಂದು ಎರಡು ಮೂರು ಕಮೆಂಟ್ಸ್ಗಳಿದಾವೆ ಅಷ್ಟೇ, ಮತ್ತೇನಿಲ್ಲ. ಸೊ ಹಾಗಾದ್ರೆ ವೀಕ್ಷಕರೇ, ಇನ್ನು ಬಂದಿರತಕ್ಕಂತಹ ಕಮೆಂಟ್ಸ್ಗಳು ಏನು ಅನ್ನೋತ ನೋಡೋಣ. ಎರಡು ಸಾವಿರ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆ ಹಣ ಬಂದಿದೆ ಸರ್ ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. ಹಾಯ್ ದಾವಣಗೆರೆಗೆ ಹಣ ಬಂತು ಒಂದ್ ಕಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಾನೆಚ್ಚು ದಾವಣಗೆರೆ ಜಿಲ್ಲೆದವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಜಮಾ ಆಗಿದೆ. ಇಲ್ಲಿ ನೋಡಿ, ನಂಗೆ ಇದೇ ಒಂದು ಕಂತು ಜಮಾ ಆಯಿತು, thank you ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ನನಗೆ ಎರಡು ಸಾವಿರ ಹಣ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳು ಕೂಡ ಮಾಡಿದ್ದಾರೆ. ಬಂತು ಹದಿನಾರನೇ ಕಂತು ಕೋಲಾರ ಒಂದು ಗಂಟೆಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ನಮಗೂ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಈ ರೀತಿ ಸಾಕಷ್ಟು ಕಮೆಂಟ್ಸ್ಗಳು ಬಂದಿರುವಂಥದ್ದು ವೀಕ್ಷಕರೇ. ನಾನು ಸ್ಕ್ರೀನಲ್ಲಿ ತೋರಿಸ್ತಾನೆ ಇದ್ದೀನಿ. ಜಮಾ ಆಗಿದೆ ನನಗೆ ಎರಡು ಸಾವಿರ ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತೆ ದಾವಣಗೆರೆಯವರು ಹದಿನಾರನೇ ಕಂತು ಬಂದಿದೆ ದಾವಣಗೆರೆ ಡಿಸ್ಟಿಕ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಈ ರೀತಿ ಬಹಳಷ್ಟು ಜನ ಕಮೆಂಟ್ ಮಾಡ್ತಕ್ಕಂಥದ್ದು. ಸೊ ನಿಮಗೆ ಲೈವ್ ಪ್ರೂಫ್ ಆಗಿ ನಾನು ತೋರಿಸಿದ್ದೀನಿ. ಬೇಕಾದ್ರೆ ನಿನ್ನೆ ಹಾಕಿರುವಂತಹ ವಿಡಿಯೋಸ್ಗಳ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಬೆಂಗಳೂರು ಜಿಲ್ಲೆದವ್ರಿಗೂ ಕೂಡ ಆದಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಇರ್ ಬೆಂಗಳೂರು ಎರಡು ಸಾವಿರ ರೂಪಾಯಿ ಬಂದಿದೆ ಸರ್ ಅಂತ ಕಮೆಂಟ್ ಮಾಡಿದ್ದಾರೆ. ತುಂಬಾ thanks sir ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. ಸಾಕಷ್ಟು ಮಹಿಳೆಯರಿಗೆ ಅಂಥದ್ರಲ್ಲಿ ಬೆಂಗಳೂರು ಜಿಲ್ಲೆದವರಿಗೆ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂತಹ ತಾಲೂಕುಗಳಿಗೆ ಹೆಚ್ಚಾನೆಚ್ಚು ಪ್ರಮಾಣದಲ್ಲಿ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಸೊ ಅಲ್ಲಿರುವಂತಹ ಫಲಾನುಭವಿಗಳಿಗೆ ಈಗಾಗಲೇ ಆಲ್ರೆಡಿ ಹಣ ಜಮಾ ಆಗಿ ಕ್ಲಿಯರ್ ಆಗಿರುವಂಥದ್ದು. ಇನ್ನು ಉಳಿದಂತಹ ಜಿಲ್ಲೆಗಳಿಗೂ ಕೂಡ ಇವತ್ತಾಗ ಇವಾಗ ಈಗಾಗಲೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಇವತ್ತು ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅಂತ. ಸೊ ಹಿಂದಿನ ವಿಡಿಯೋನ ನೋಡ್ಕೊಳ್ಳಿ, ನಿಮಗೆ ಡೆಫಿನೆಟ್ಲಿ ಕ್ಲಿಯರಿಟಿ ಸಿಗತ್ತೆ. ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರೋದಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಈಗಾಗಲೇ ಯಾವ ಜಿಲ್ಲೆಗಳಿಗೂ ಕೂಡ ಹಣ ಬಂದಿದೆ ಅದು ಕೂಡ ಅದೇ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಿಟಿ ಸಿಗತ್ತೆ, ಓಕೆನಾ? ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ, ಮುಂಜಾನೆ ಅಪ್ಲೋಡ್ ಮಾಡಿರುವಂತಹ ವಿಡಿಯೋನ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ, ಇನ್ನು ಹದಿನೇಳನೇ ಕಂತಿನ ಹಣ ನಿಮಗೆ ಜಮಾ ಆಗಬೇಕು. ಹದಿನಾರನೇ ಕಂತಿನ ಹಣ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲಲ್ಲ, ಅವರಿಗೆ ಜಮಾ ಆಗತ್ತೆ, ವರಿ ಮಾಡ್ಕೊಳ್ಬೇಡಿ. ಇನ್ನು ಜಮಾ ಆದವರು ಕೂಡ ಕೇಳ್ತಾ ಇದ್ರಿ ಹದಿನೇಳನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು. ಡೆಫಿನೆಟ್ಲಿ ಜಮಾ ಆಗತ್ತೆ. ಸುಮಾರು ಹತ್ತತ್ರ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಅಥವಾ ಐದು ಸಾವಿರ ಕೋಟಿವರೆಗೂ ಕೂಡ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆಲ್ರೆಡಿ ಆಗಿರುವಂಥದ್ದು. ಈಗ ಸದ್ಯಕ್ಕೆ ನಿಮಗೆ ನಾಲ್ಕು ಸಾವಿರ ಒಟ್ಟೊಟ್ಟಿಗೆ ಬಿಡುಗಡೆ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ತಾಂತ್ರಿಕ ದೋಷ ಆಗತ್ತೆ, ಮತ್ತೆ ಅದೊಂದು ರೀಸನ್ ಆಗ್ಬಿಡತ್ತೆ. ಸೊ ಹೀಗಾಗಿ ನಾವು ಕೂಡ ಸಹಕರಿಸೋಣ. ನೀವು ಸ್ಲೋವಾಗಿನೇ ಹಾಕಿ, ಆದ್ರೆ ಎರಡು ಸಾವಿರನೇ ಹಾಕಿ, ಆದ್ರೆ ನಮಗೆ ಅಮೌಂಟು ಪ್ರತಿ ತಿಂಗಳು ಕೂಡ ನೀವು ಕೊಡಬೇಕು. ಪ್ರತಿ ತಿಂಗಳು ಕೂಡ ನಮಗೆ ಸರಿಯಾಗಿ ಅಮೌಂಟ್ ಹಾಕಿದ್ರೆ ಸಾಕು ಅನ್ನುವಂತಹ ಒಂದು ಅನಿಸಿಕೆಯನ್ನ ನಾವು ಸರ್ಕಾರಕ್ಕೆ ಇಡೋಣ, ಓಕೆನಾ? ಸೊ ಇದಕ್ಕೆಲ್ಲರೂ ಕೂಡ ನಿಮಗೆ ಅನಿಸಿಕೆ ಇದೆ, ನಾ ಒಪ್ಪಿಗೆ ಇದೆ ನಾನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಯಾಕಪ್ಪ ಅಂದ್ರೆ ಸುಮ್ಮನೆ ತಾಂತ್ರಿಕ ದೋಷ ಆಗಿದೆ, ಗ್ರ ಹಣ ಬರ್ತಾ ಇಲ್ಲ, ತಾಂತ್ರಿಕ ದೋಷ ಈಗಾಗಲೇ ಆಗಿ ಇದನ್ನ ಸರಿಪಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಈ ರೀತಿ ಒಂದು ಸೊ ಪ್ರಾಬ್ಲಮ್ಗಳನ್ನು ಕ್ರಿಯೇಟ್ ಆದ ತಕ್ಷಣ ಅದಕ್ಕೆ ಈ ರೀತಿ ರೀಸನ್ಗಳನ್ನ ಹುಡುಕಾಡ್ತಾ ಇರತ್ತೆ ಮೊದಲೇ ಸರ್ಕಾರ. ಅಂಥದ್ರಲ್ಲಿ ನಾವು ಕೂಡ ಅವಕಾಶ ಮಾಡಿಕೊಡೋದು ಬೇಡ. ಸೊ ಏನು ನಮಗೆ ಹೆಚ್ಚಾಗಿ ನಮಗೆ ಆ ಸ್ಪೀಡಾಗಿ ಏನು ಬೇಡ, ಹಂತ ಹಂತವಾಗಿಯೇ ಹಣ ಜಮಾ ಮಾಡಿ ಯಾವುದೇ ರೀತಿ ಪ್ರಾಬ್ಲಮ್ ಆಗದ ಹಾಗೆ ನೋಡಿಕೊಂಡು ಸರಿಯಾಗಿ ಹಣ ಜಮಾ ಮಾಡಿ ಸಾಕು ನಮಗೆ. ಆದರೆ ಡೆಫಿನೆಟ್ಲಿ ಎರಡೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ನಮಗೆ ಬರಬೇಕು ಅನ್ನುವಂತಹ ಅನಿಸಿಕೆಯನ್ನು ಸರ್ಕಾರಕ್ಕೆ ಮನವಿಯನ್ನ ನಾವು ಇಡೋಣ, ಓಕೆನಾ? ಅದ್ನ ಈಗ ಎರಡು ಸಾವಿರ ಜಮಾ ಆದರೆ ಇನ್ನು ಮೂರ್ನಾಲ್ಕು ದಿನಗಳ ಬಿಟ್ಟು ಮತ್ತೆ ಎರಡು ಸಾವಿರ ಜಮಾ ಆಗತ್ತೆ. ಟೋಟಲಿ ಎಷ್ಟು ಆದವಪ್ಪ ಅಂದರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದ ಹಾಗೆ, ಓಕೆನಾ? ಸೊ ಇಷ್ಟಂತೂ ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ನಾನು ತಿಳಿಸ್ಕೊಡ್ಬೇಕಾಗಿರುವಂತಹ ಮಾಹಿತಿ ಇಷ್ಟಿತ್ತು. ಏನೇ ಕ್ವಶನ್ಸ್ ಕ್ವರೀಸ್ ನನಗೆ ಕೇಳೋದಿದ್ರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ರಿಪ್ಲೈ ಕೊಡ್ತೀನಿ.
ಖಂಡಿತವಾಗ್ಲೂ ದಯಮಾಡಿ ಎಲ್ಲರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ನಿಮ್ಮ ಖಾತೆಗಳಿಗೆ ಎಷ್ಟು ಹಣ ಜಮಾ ಆಗಿದೆ, ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ತಾಲೂಕು ಯಾವುದು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ.